How disease should be treated. So ಅದೇ ರೀತಿಯಲ್ಲಿ ರಿಹ್ಯಾಬ್ ಮಾಡ್ತಾ ಇದ್ದೀವಿ ಇವತ್ತಿನ ದಿವಸ. ಸೊ ಎ ಫೆಲೋಶಿಪ್ ಅಂತ ಆಲ್ಕೋಹಾಲಿಕ್ಸ್ ಅನಾನಮಸ್ದು they are diseased, they are not they are not drunkards, they are alcoholics. Alcoholics ಅನ್ನೋದು ಒಂದು ಒಂದು ಡಿಸೀಸ್, ಒಂದು ರೋಗ. ಸೊ ಅದನ್ನು ನಾವು ಈ ಒಂದು ಸಂಸ್ಥೆ ಮೂಲಕ ನಾವು ಏನು ಮಾಡ್ತೀವಿ, ಅದನ್ನು ಹೆಲ್ಪ್ ಮಾಡ್ತಾ ಇದ್ವಿ, ಸಹಾಯ ಮಾಡ್ತಾ ಇದ್ವಿ. ಎಂಥವ್ರಿಗೆ ನಾವು ಸಹಾಯ ಮಾಡ್ತಿದ್ವಿ ಅಂತ ಹೇಳಿದ್ರೆ, ಯಾರೋ ಒಬ್ರು ಕುಡಿತಿದ್ದಾರೆ, ಯಾರೋ ಒಬ್ರು ಕುಡಿದು ಬಿದ್ದಿದ್ದಾರೆ, ಅಥವಾ ಇನ್ನೇನೋ ಒಂದು ಅನಾಹುತ ಆಗ್ತಿದೆ ಅಂತ ಹೇಳಿದಾಗ ಅವ್ರ ಹಿಂದೆ ಹೋಗಿ ನಾವು ಎಳ್ಕೊಂಡು ಬರೋದಂತಲ್ಲ. ಅವರ ಸಂಬಂಧಿಕರಿಗೆ ಈ ಒಂದು ಫೆಲೋಶಿಪ್ ಬಗ್ಗೆ, ಈ ಒಂದು ಸಂಸ್ಥೆ ಬಗ್ಗೆ ನಾವು ಮನವರಿಕೆ ಮಾಡ್ತೀವಿ ಒಂದು. ಎರಡನೇದು, ಯಾರು ಈ ಅಮಲು ರೋಗದಿಂದ ನರಳಾಡ್ತಿದಾರೋ ಅಥವಾ ನರಳಾಡ್ತಿದ್ದಾನೋ ಅವರಿಗೆ, ಹೌದಪ್ಪ, ಇವತ್ತಿನ ದಿವಸ ನಾನು ಕುಡಿತದಿಂದ ನಾನು ದೂರ ಇರಬೇಕು, ಕುಡಿತದಿಂದ ಒಂದು ನಾನು ವಿಮುಕ್ತಿ ಹೊಂದಬೇಕು ಅಂತ ಅವನಿಗೆ ಅನ್ಸಿದ್ರೆ, ಇಂಗ್ಲೀಷಲ್ಲಿ ಡಿಸೈರ್ ಟು ಸ್ಟಾಪ್ ಡ್ರಿಂಕಿಂಗ್ ಅಂತ ಹೇಳ್ತೀವಿ, ಅದು ಬಂದ ಮೇಲೆ ನಾವು ಪಿಕ್ಚರ್ಗೆ ಬರ್ತೀವಿ. ಆತನಿಗೆ ಆ ಒಂದು ಡಿಸೈರ್ ಬಂದ ನಂತರ we take him into the fellowship. ಬಹುಶಃ ಅವನ ಆರೋಗ್ಯದ ಸ್ಥಿತಿಗತಿ ನೋಡಿಕೊಂಡು ಅವನ ಮೊದಲು ಹಾಸ್ಪಿಟಲ್ ಸೇರಿಸ್ತೀವಿ ಅಥವಾ ರಿಹ್ಯಾಬ್ ಸೆಂಟರ್ಗೆ ಸೇರಿಸ್ತೀವಿ. ಅದಾದಮೇಲೆ ಈ ರೆಗ್ಯುಲರ್ ಮೀಟಿಂಗ್ಸ್ ಒಂದಿರುತ್ತೆ ಆಲ್ಕೋಹಾಲಿಕ್ಸ್ ಅನಾನಮಸ್ದು. ಪ್ರತಿ ದಿವಸ ಪ್ರತಿ ಸಂಜೆ ಯಾವುದಾದ್ರೂ ಒಂದು ನಿಗದಿತ ಸ್ಥಳದಲ್ಲಿ ಒಂದು ಗ್ರೂಪ್ ಮೀಟಿಂಗ್ಸ್ ಆಗ್ತವೆ. ಆ ಗ್ರೂಪಲ್ಲಿ ಯಾರು ಈ ಹಿಂದೆ ವ್ಯಸನಿಗಳಿದ್ರು, ಅವ್ರು ಹೇಗೆ ಹೊರಗಡೆ ಬಂದರು, ಮೀಟಿಂಗಿಂದ ಏನು ಅನುಕೂಲ ಆಯ್ತು ಅವ್ರಿಗೆ, ಮೀಟಿಂಗಿಂದ ಬಾಕಿಯವ್ರಿಗೆ ಯಾವ ರೀತಿ ಅನುಕೂಲ ಆಗ್ಬೋದು ಅಂತ ಅದನ್ನ ಹಂಚ್ಕೊಳ್ಳುವಂಥ ಪ್ರಕ್ರಿಯೆಯಲ್ಲಿ what we call as sharing and caring. They share their difficulties, they share their sorrows, they share their recovery journey. So ಒಬ್ಬರಿಂದ ಒಬ್ಬರು ಸ್ಫೂರ್ತಿ ತಗೊಂಡು ಈ ಒಂದು ಫೆಲೋಶಿಪ್ಪು ಮುಂದುವರಿತಾ ಬಂದಿದೆ. ಒಟ್ಟಾರೆ ಆತನ ಆ, ಜೀವನ, it hits a very rock bottom. ಯಾರಿಗೂ ಬೇಡದೇ ಇರುವಂಥ ವ್ಯಕ್ತಿ ಆಗ್ಬಿಡ್ತಾನೆ ಮನುಷ್ಯ. ಇದು ಯಾಕಾಗುತ್ತೆ ಅಂತ ನಾವು ಹಲವಾರು ವರ್ಷದಿಂದ ವಿಶ್ವದಲ್ಲಿ ಎಲ್ಲ ಕಡೆ ಒಂದು ಸಂಶೋಧನೆ ಒಂದು ಸಂಶೋಧನೆ ನಡೀತಾ ಇದೆ. ಆ, ಹಿಂದೆ ಎಲ್ಲ ಯಾರಾದರೂ ಒಬ್ಬ ಆ, ಅಥವಾ ಕುಡುಕ ಅಂತ ನಾವೇನು ಹೇಳ್ತೀವಿ ಇದ್ದಾಗ ಆತನಿಗೆ ಒಂದು ಸಾಮಾಜಿಕ ಒಂದು ತಿರಸ್ಕಾರ ಇರೋದು, ಸಾಮಾಜಿಕ ಬಹಿಷ್ಕಾರ ಒಂದ್ ಕಡೆ, ಸಾಮಾಜಿಕ ತಿರಸ್ಕಾರ ಅಥವಾ ಏನನ್ನ social taboo, is that the right word? Social stigma, taboo ಅಲ್ಲ, stigma, it was attached to him. So ಹಾಗಾಗಿ ಅವನು ಯಾರಿಗೂ ಬೇಡದಿರುವಂಥ ಒಬ್ಬ ವ್ಯಕ್ತಿ ಆಗ್ತಿದ್ದ ಸಮಾಜಕ್ಕೆ, ಅವನ ಎಂಪ್ಲಾಯರ್ಗೆ ಮತ್ತು ಫೈನಲಿ ಅವನ ಫ್ಯಾಮ್ಲಿ, ಅವನ ಕುಟುಂಬದವ್ರಿಗೂ ಸಹ ಅವನು ಬೇಡದಿರುವಂಥ ವ್ಯಕ್ತಿ ಆಗ್ತಿದ್ದ.
ಸೊ ಈ ಒಂದು ಏನು ಸೋಷಿಯಲ್ ಪ್ರಾಬ್ಲಮ್ ಅಂತ ಏನು ಹೇಳ್ತೀವಿ, ಒಂದು ಸಾಮಾಜಿಕ ಪಿಡುಗು, ಇದನ್ನು ಸರಿ ಮಾಡಲಿಕ್ಕೆ ನೈನ್ಟೀನ್ ತರ್ಟಿ ಫೈವ್ನಲ್ಲೇ ಒಂದು ಆಲ್ಕೋಹಾಲಿಕ್ಸ್ ಅನಾನಿಮಸ್ ಅಂತ ಒಂದು ಸಂಸ್ಥೆ ಶುರು ಆಗಿತ್ತು. ಅದು ಕ್ರಮೇಣವಾಗಿ ನಿಧಾನವಾಗಿ ಶುರು ಆಯಿತು. ಅದೇನಪ್ಪ ಅಂತ ಹೇಳಿದ್ರೆ, ಒಬ್ರಿಗೊಬ್ರು ಹಂಚ್ಕೊಳ್ಳೋದು, caring and sharing in a fellowship ಅಂತ. ಯಾರು ಈ ಒಂದು ಕುಡಿತದ ಚಟದಿಂದ ಹೊರಗಡೆ ಬರ್ಲಿಕ್ಕೆ ಸಾಧ್ಯ ಇಲ್ವೋ ಅಂಥವ್ರೆಲ್ಲ ಸಂಜೆ ಆಗ್ತಿದ್ದಂಗೆ ಒಂದು ಕಡೆ ಸೇರಿ ಅವ್ರ ಕಷ್ಟ ಸುಖನ ಹಂಚ್ಕೊಂಡು ಅವ್ರು ಮಾತಾಡುವಂಥ ಒಂದು ಪ್ರಕ್ರಿಯೆಯಲ್ಲಿ ಆ ಕುಡಿತದಿಂದ ದೂರ ಇರುವಂಥ ಒಂದು ಒಂದು ಯಶಸ್ಸು ಸಿಗ್ತಾ ಇತ್ತು. ಹಾಗೆ ಪ್ರತಿ ದಿವಸ ಏನೆಲ್ಲ ಒಂದು ಒಂದು ತತ್ವ ಇದೆ, one day at a time ಅಂತೇಳಿ. ಆ ರೀತಿ ಪ್ರತಿ ದಿವಸ ಅವ್ರು ಸೇರ್ ಸೇರುವಂಥ ಸಂದರ್ಭದಲ್ಲಿ ಆ ಒಂದು ದಿವಸ ಕುಡಿತದಿಂದ ದೂರ ಇರುವಂತಹ ಒಂದು ಸಾಧನೆ ಮಾಡ್ತಿದ್ರು. ಹಾಗೆ ಒಂದು ದಿವಸ ಬಿಕೇಮ್ ಒನ್ ವೀಕ್, ಒನ್ ವೀಕಿಂದ ಒಂದು ತಿಂಗಳಾಗ್ಬೋದು ಅಥವಾ ಆ ರೀತಿ ಇದೇ ಒಂದು ಪ್ರಕರಣ ಪ್ರಕ್ರಿಯೆಯಲ್ಲಿ ವರ್ಷಗಟ್ಟಲೆ ಕುಡಿತದಿಂದ ದೂರ ಇರುವ.